ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಹಾಗೆ welcome back to Manasa Kannada vlogs. ಇವತ್ತಿನ ಡೇ ನಂದು ಹೆಂಗಿರುತ್ತೆ ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಡೈಲಿ ವ್ಲಾಗ್ಸ್ ಆಗಿರುತ್ತೆ ಇದು. ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ಟೈಮ್ ಬಂದು ಒಂಬತ್ತು ಗಂಟೆ, ಕರೆಕ್ಟಾಗಿ ಒಂಬತ್ತು ಗಂಟೆ ಇವಾಗ ಟೈಮು. ಏನು ಮಾಡ್ತಿದ್ದೀನಿ ಅಂದರೆ ಏನೂ ಮಾಡ್ತಿಲ್ಲ, ಇನ್ನೂ ಬ್ರಷ್ ಮಾಡಿಲ್ಲ. ಕಾಫಿ ಟೀ ಮಾತ್ರ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೀಲ್ಸ್ ನೋಡ್ತಿದ್ದು, ಅರ್ಧ ಡಾಟಾ ಆಲ್ರೆಡಿ ಖಾಲಿ ಮಾಡಿಬಿಟ್ಟು ಕೂತಿದ್ದೀನಿ. ಇವಾಗ ಏನಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಇವಾಗ ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ನಾಷ್ಟ ಮಾಡಿಲ್ಲ ಇವತ್ತು, ಅನ್ನ ಸಾಂಬಾರೇ ಮಾಡಿದ್ದೀನಿ. ಅನ್ನ ಸಾಂಬಾರೇ ತಿನ್ನಬೇಕು, ಇನ್ನೂ ತಿಂದಿಲ್ಲ. ಮನೆಯಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ನಮ್ಮ ಅತ್ತೆ ಟಿ ವಿ ನೋಡ್ತಿದ್ದಾರೆ. ನಾನು ಇಷ್ಟೊತ್ತು ಟಿ ವಿನೇ ನೋಡ್ತಾ ಇದ್ದೆ. ಇವತ್ತು ಏನಂತ ಹೇಳಿದ್ರೆ ನಾವು ಒಂದು ಸ್ವಲ್ಪ ಅರಿಶಿನ ನಮ್ಮಲ್ಲೇ ಬೆಳೆದಿದ್ವಿ, ಅರಿಶಿಣನ ಇವತ್ತು ಒಂದು ಸ್ವಲ್ಪ ಬೇಯಿಸೋದೈತೆ. ಹಾಗೆ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ, ನೋಡ್ತಾ ಇರ್ರಿ. ಇವಾಗ ನಲ್ಲಿ ನೀರು ಬಂದೈತೆ ಸದ್ಯಕ್ಕೆ, ನಲ್ಲಿ ನೀರನ್ನ ಹಿಡಿಯೋಕ್ಕೆ ಅಂತ ಇಟ್ಟಿದ್ದೀನಿ. ಅದಾದಮೇಲೆ ಏನಂತ ಹೇಳಿದ್ರೆ ಅರಿಶಿನ ಬೇಯಕ್ಕೆ ಅಂತ ಹೇಳಿ ಒಲೆ ಆಗ್ತಾ ಐತೆ. ಅರಿಶಿನ ತೋರಿಸ್ತೀನಿ ರೀ. ಇಲ್ಲಿ ನೋಡಿ ಇಷ್ಟು ಅರಿಶಿನ ಐತೆ, ಬೆಂದಮೇಲೆ ಎಷ್ಟಾಗುತ್ತೆ ಅಂತಲೂ ಕೂಡ ನಮ್ಗೆ ನಿಮಗೆ ತೋರಿಸ್ತೀನಿ. ಇಲ್ಲೊಂದು ಇಲ್ಲೊಂದು ಸಲ ಬೇಯಿಸ್ಬೇಕು, ಇದನ್ನೊಂದು ಸಲ ಬೇಯಿಸ್ಬೇಕು, ಹಾಗೆ ಇದನ್ನು ಒಂದು ಸಲ ಬೇಯಿಸ್ಬೇಕು. ಇಷ್ಟ ಐತೆ, ಇಷ್ಟನ್ನೆಲ್ಲ ಬೇಯಿಸ್ಬೇಕು ಇವತ್ತು.
ಬೇಯಿಸೋದಕ್ಕಿಂತ ಮುಂಚೆ ಏನಂತ ಹೇಳಿದ್ರೆ ನಾವು ಅದು ಭೂಮಿಯಲ್ಲಿ ಹೊಟ್ಟಿರುತ್ತಲ್ವ, ಮಣ್ಣೆಲ್ಲ ಇರುತ್ತೆ, ಅದ್ರ ಸಲುವಾಗಿ ಒಂದು ಸಲ ತೊಳಿತೀವಿ. ತೊಳೆದ್ಬಿಟ್ಟು ನೆಕ್ಸ್ಟು ಅದನ್ನು ತುಂಬಿ ಅದ್ರ ಸ್ವಲ್ಪ ನೀರು ಹಾಕಿ, ಸಮರ್ಧ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ತೀವಿ. ನೀಟಾಗಿ ಬೇಯಬೇಕದು. ಬೆಂದ ನಂತರ ನಾವು ಬೇರೆ ಬೇರೆದನ್ನು ಬೇಯಿಸ್ಕೊತಾ ಇದ್ವಿ. ಅದ್ರ ಜೊತೆಗೆ ಸ್ವಲ್ಪ ಬಟ್ಟೆ ಒಗೆಯೋದು ಕೂಡ ಇತ್ತು. ನಮ್ಮ ಅತ್ತೆ ನಮ್ಮ ಮಾವರು ಬೇಯಿಸ್ಕೊತಾ ಇದ್ರು. ಸೊ ನಾನು ಒಂದು ಸ್ವಲ್ಪ ಬಟ್ಟೆ ಇತ್ತಲ್ವ, ಅದನ್ನೆಲ್ಲ ಒಗ್ದು ಒಣಗಾಕದ ಅಂತ ಹೋಗಿ ಒಣಗಾಕ್ಬಿಟ್ಟು ಬಂದಿದ್ದೆ. ಇದು ಎತ್ಕೊಂಬರ್ಬೇಕಾದ್ರೆ ಮಾಡಿರುವಂಥ ವೀಡಿಯೋ. ಅಂದರೆ ಮನೆ ಪಕ್ಕನೇ ಗದ್ದೆ ಇರೋದ್ರಿಂದ ಮರಗಳದ್ದೆಲ್ಲ ಸಿಪ್ಪೆ ನೋಡಿ ಎಷ್ಟೊಂದು ಉದುರೈತೆ. ಹಾಗೆ ಹೂವು ಏನಂತ ಹೇಳಿದ್ರೆ ಸ್ವಲ್ಪ ಊರಿಗೆ ಹೋಗಿದ್ದೆ ನಾನು. ಅದು ಹೂವು ಅರಳಿದ್ದಾಗ ಅದನ್ನು ಕಿತ್ಕೊಂಡಿಲ್ಲ ಅಂದರೆ ಅಲ್ಲೇ ಬಾಡೋಗ್ಬಿಟ್ಟಿರುತ್ತಲ್ವ, ಆ ಥರ ಬಾಡೋಗಿರೋದನ್ನು ಅಲ್ಲೇ ಬಿಟ್ಬಿಟ್ರೆ ಮತ್ತೆ ಕಾಯಿ ಮೊಗ್ಗುನ ಕಚ್ಚೋದಕ್ಕೆ ಅದು ತುಂಬ ನಿಧಾನ ಆಗುತ್ತೆ. ಅದನ್ನು ಒಂದು ಸ್ವಲ್ಪ ಕಿತ್ತಾಕಿದ್ರೆ ಮಾತ್ರ ಅದು ಕಾಯಿ ಮೊಗ್ಗುನ, ಅಂದರೆ ಮೊಗ್ಗು ಹರಡೋದಕ್ಕೆ ಅರಳೋದಕ್ಕೆ ಅನ್ನೋದಕ್ಕಿಂತ ಮೊಗ್ಗು ಬಿಡೋದಕ್ಕೆ ಅವಕಾಶ ಆಗುತ್ತೆ. ಅದೇ ಅರ ಒಣಗೋಗಿರೋದು ಏನು ಬಿದ್ದೇ ಹೋಗಲ್ಲ, ನಾವಾಗ ನಾವೇ ಕೀಳೋವರೆಗೂ ಅಲ್ಲೇ ಇರುತ್ತದು. ಅದಕ್ಕೆ ಅದನ್ನೆಲ್ಲ ನೀಟಾಗಿ ಹೂವಿಂದೆಲ್ಲನೂ ಕೀಳೋಕ್ಕೆ ಅಂತ ಹೋಗಿದ್ದೆ. ಅಂದರೆ ನಿಮಗೂ ಗೊತ್ತಾಗಲಿ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಅಂದರೆ ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ, ಎಷ್ಟೊಂದು ಜನರಿಗೆ ಗೊತ್ತಿರಲ್ವಲ್ಲ, ಅವ್ರಿಗೆ ಎಲ್ಪ್ ಆಗಲಿ ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಅದು ಫುಲ್ಲು ಉದ್ರೋಗಿದ್ರೂ ಕೂಡ ಅದು ಬಾಡೆ ಹೋಗಿರೋದಿಲ್ಲ, ಫುಲ್ಲು ಹಸ್ರಿಗೆ ಇರುತ್ತೆ. ಅದನ್ನೆಲ್ಲ ನೀಟಾಗಿ ಕೀಳ್ತಾ ಇದ್ದೆ ನಾನು.
ಅಲ್ಲಲ್ಲಿ ಹೂವು ಅಂದರೆ ದೇವ್ರಿಗೆ ಸಲ್ಲಬೇಕು ಅಂತ ಇರುತ್ತೋ ಅಥವಾ ಒಣಗೋಗ್ಬೇಕಂತ ಇರುತ್ತೋ ಅದ್ರ ಹಣೆ ಬರ ಅದು. ಆದರೆ ಅದು ಉದ್ರೋಗ್ಬಿಟ್ಟು ಅಲ್ಲೇ ಬತ್ತೋಗಿ ಅಂದರೆ ಬಿದ್ದೋಗಿದ್ರೆ ಚೆನ್ನಾಗಿರೋದು. ಅದು ನಾವಾಗ ನಾವೇ ಕೀಳೋವರೆಗೂ ಅದು ಹಾಗೇ ಇರುತ್ತೆ. ಎಷ್ಟೊಂದು ಐತೆ ಅಂತ ನೋಡಿ. ನಾನು ಸಾಕಷ್ಟು ಕಿತ್ತೆ, ಇಲ್ಲಾನೂ ಒಂದು ಒಂದು ನಾಲ್ಕು ದಿನ ಹೋಗಿದ್ದಷ್ಟೇ ಊರಿಗೆ. ನೋಡಿ ಎಷ್ಟೊಂದು ಆ ಥರನೇ ಆಗ್ಬಿಟ್ಟೈತೆ ಅಂತ ಹೇಳಿ. ರೋಸೆಲ್ಲ ಕೀಳ್ತಾಗಿದ ನಂತರ ಒಂದು ಸ್ವಲ್ಪ ಕಾಕಡ ಹೂವುಗಳು ಇತ್ತು. ಊರಿಗೆ ಹೋದಾಗ ಯಾರೂ ಕೂದಲಿಲ್ಲ, ಅರಳೋಗಿರೋದನ್ನ ಬಿಟ್ಟು ನೆಕ್ಸ್ಟು ನಾನು ಮೊಗ್ಗೆಲ್ಲ ಕುಯ್ಕೊಂಡು ಬಂದೆ.
ಎಲ್ಲ ಅರಿಶಿನ ಎಲ್ಲ ಬೇಯಿಸಾದ್ಮೇಲೆ ಈ ಕಡೆ ಕಟ್ ಮಾಡಿ ಇಟ್ಟಿದ್ದೀವಲ್ಲ ನೋಡಿ, ಅದು ಕೂಡ ಅರಿಶಿನ, ಅದು ಬೇರೆ ಥರ ಇರುತ್ತಲ್ಲ ಅದು, ಅದನ್ನು ನೀಟಾಗಿ ಕಟ್ ಮಾಡಿ ಮಧ್ಯ ಪೀಸ್ ಮಾಡಿ ಹಾಕಿತ್ತು. ಯಾಕಂತ ಹೇಳಿದ್ರೆ ಉಜ್ಜೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ, ಆಮೇಲೆ ಉಜ್ಜೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಆ ಥರ ಮಾಡಿದರು. ಸ್ವಲ್ಪ ಹೊತ್ತು ಒಣಗಾಕಿ ನೆಕ್ಸ್ಟ್ ಡೇ ಒಣಗಿ ಹಾಕದ ಇಬ್ನಿ ಬೀಳುತ್ತೆ ಅಂತ ಹೇಳಿ ಎಲ್ಲದನ್ನು ತುಂಬಿ ಎತ್ತಿಟ್ಕೋತಾ ಇದ್ದೀವಿ. ನಾನು ಸ್ವಲ್ಪ, ನಮ್ಮತ್ತೆ ಸ್ವಲ್ಪ ಆ ಥರ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಪ್ಲೀಸ್ ಎಲ್ಲರೂ ವಿಡಿಯೋನ ನೋಡಿ ಸಹಕಾರ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ನ ನೋಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ಈಗ ಸದ್ಯಕ್ಕೆ ನನ್ನ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗುವ ಇನ್ನೊಂದು ವ್ಲಾಗ್ನಲ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.